ಆಶ್ರಯ ಫೌಂಡೇಶನ್ನ ಉದ್ಘಾಟನಾ ಸಮಾರಂಭ. ಆಶಾ ಕಿರಣ ಚಾರಿಟೇಬಲ್ ಟ್ರಸ್ಟ್, ಮಿಕೋಶ, ಸೆಕ್ಯೂರ್ ಜೋಳ್ದಾಳ್ ಆಸ್ಪತ್ರೆ, ಫ್ಯಾನ್ಸ್ ಮೆಡ್ ಫಾರ್ಮ್, ಜಿಲ್ಲಾ ಒಕ್ಕಲಿಗರ ಸಂಘ, ಮಹಿಳಾ ಸಂಘದ ಸಹಯೋಗದೊಂದಿಗೆ ಡಿಸೆಂಬರ್ ಏಳರಂದು ಸಂಜೆ ಆರು ಗಂಟೆಗೆ ಆಶ್ರಯ ಫೌಂಡೇಶನ್ನ ಉದ್ಘಾಟನಾ ಸಮಾರಂಭವನ್ನು ಆಯೋಜಿಸಲಾಗಿದ್ದು, ಚಿಕ್ಕಮಗಳೂರಿನ ಎಲ್ಲಾ ಜನತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಎಂದು ಹಿರಿಯ ಸ್ತ್ರೀರೋಗ ಹಾಗೂ ಪ್ರಸೂತಿ ತಜ್ಞರಾದ ಡಾಕ್ಟರ್ ಜ್ಯೋತಿ ಕೃಷ್ಣೇಗೌಡ ತಿಳಿಸಿದರು.
ನಾವು ಆಶ್ರಯ ಫೌಂಡೇಶನ್ ವತಿಯಿಂದ ಬ್ಯಾಂಗ್ಳೂರ್, ಆಶ್ರಯ ಫೌಂಡೇಶನ್ ಇರೋದು ಬ್ಯಾಂಗ್ಳೂರಲ್ಲಿ, ಅದ್ರ ವತಿಯಿಂದ ಅದು ಆಶಾಕಿರಣ ಬ್ಲೈಂಡ್ ಸ್ಕೂಲ್ಗೆ ಅಟ್ಯಾಚ್ಡ್ ಇದೆ. They've taken, it's like a branch it's like a branch. ನಾವು ಅಲ್ಲಿಂದ ಅದ್ರ ಪತ್ ವತಿಯಿಂದ ಏಳನೇ ತಾರೀಕು, ಎಂಟನೇ ತಾರೀಕು ಒಂದು ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡ್ಕೊಂಡಿದ್ವಿ. ಫ್ರೀ ಹೆಲ್ತ್ ಕ್ಯಾಂಪ್ ಅದು. ಏಳನೇ ತಾರೀಕು ಸಾಯಂಕಾಲ ಬೆಂಗಳೂರಿಂದ ನುರಿತ ತೈ ತಜ್ಞರು ಬರ್ತಾರೆ. ನುರಿತವರು ಅಂದರೆ ಇನ್ ಡಿಪಾರ್ಟ್ ಸರ್ವೈಕಲ್ ಕ್ಯಾನ್ಸರ್, ಅಂದರೆ ಗರ್ಭಕೋಶದ ಕಂಠದ ಕ್ಯಾನ್ಸರ್ಗೆ ಅವ್ರು ತುಂಬ ಸ್ಟಡಿ ಮಾಡಿ ಗಿನೀಸ್ ವರ್ಲ್ಡ್ ರೆಕಾರ್ಡ್ ಇದೆ ಅವ್ರಿಗೆ. ಅವರು ಅದ್ರ ಬಗ್ಗೆ ತುಂಬ ಮಾಹಿತಿ ಕೊಡ್ತಾರೆ. ದಯವಿಟ್ಟು ಅದು ಸಾಯಂಕಾಲ ಏಳನೇ ತಾರೀಕು ಆರು ಗಂಟೆಗೆ, ಆಮೇಲೆ ಏಳು ಎಂಟನೇ ತಾರೀಕು ಇಂದ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಹೆಲ್ತ್ ಕ್ಯಾಂಪ್ ಇದೆ, ಉಚಿತ ಹೆಲ್ತ್ ಕ್ಯಾಂಪ್. ಎಲ್ ಎಲ್ಲ ಡಿಪ್ ಎಲ್ಲರೂ ಬರ್ಬೋದು, ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಬರ್ಬೋದು. ಎಲ್ಲ ಸ್ಪೆಷಲಿಸ್ಟು ಇರ್ತಾರಲ್ಲಿ. ತಾವು ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತ ವಿನಂತಿಸ್ತೀನಿ. ಮತ್ತು ಅವತ್ತಿನ ದಿವಸ ನಾವು ಗರ್ಭಕೋಶದ ಕಂಠದ ಕ್ಯಾನ್ಸರ್ಗೆ ಇಂಜೆಕ್ಷನ್ ಬಂದಿದೆ, ಅದನ್ನ ಕಡಿಮೆ ರೇಟಲ್ಲಿ ನಾವು ಕಂಪನಿಯಿಂದ ಕೊಡಿಸ್ತಾ ಇದ್ದೀವಿ. ಅದು ಎರಡು ಸಾವಿರ ರೂಪಾಯಿದು ಇಂಜೆಕ್ಷನ್ನ ಒಂದೂವರೆ ಸಾವಿರ ರೂಪಾಯಿಗೆ ಸಿಗುತ್ತೆ. ಅದು ಮೂರು ಇಂಜೆಕ್ಷನ್ ತೊಗೋಬೇಕಾಗತ್ತೆ, ಇಂಟರ್ವಲಲ್ಲಿ ತೊಗೊಳ್ಬೇಕಾಗತ್ತೆ. ಸೊ ಇದನ್ನು ನೀವು ಇದು ಬಂದು ತಗೊಂಡ್ರೆ ಮುಂದೆ ಈ ಗರ್ಭಕೋಶದ ಕ್ಯಾನ್ಸರ್ಗಷ್ಟೇ ವ್ಯಾಕ್ಸಿನೇಷನ್ ಬಂದಿರೋದು. ಅದು ಒಂಬತ್ತನೇ ಹೆಣ್ಣು ಮಕ್ಕಳಿಗೆ ಒಂಬತ್ತನೇ ವರ್ಷದಿಂದ ನಲವತ್ತೈದು ವರ್ಷದವರೆಗೂ, ಗಂಡು ಮಕ್ಕಳಿಗೆ ಒಂಬತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದವರೆಗೂ. ಗಂಡು ಮಕ್ಕಳಿಗೆ ಕ್ಯಾನ್ಸರ್ ಕ್ಯಾನ್ಸರ್ ಬರಲ್ಲ ಅಂತಿಲ್ಲ, ಅವ್ರಿಗೂ ಓರೋಫೆರಿಂಜಿಯಲ್ ಕ್ಯಾನ್ಸರ್ ಅಂದರೆ ಬಾಯಿ ಮತ್ತು ಕಂಠ ಅದರದ್ದು ಕ್ಯಾನ್ಸರು, ಮತ್ತು ಪಿನೈಲ್ ಕ್ಯಾನ್ಸರು, ಆಮೇಲೆ ಇದನ್ನು ತಡೆಗಟ್ಟಂಥದ್ದು ಕ ಇದು ಮಕ್ಕಳಿಗೆ ಕೊಡಿಸ್ಬೋದು ಒಂಬತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದ ಗಂಡು ಮಕ್ಕಳಿಗೆ. ಸೊ ಇದ್ರದ್ದು ಉಪಯೋಗ ತಾವು ಮಾಡ್ಕೋಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.
ನಮಸ್ಕಾರ. ನಾವು ಈ ಹೆಲ್ತ್ ಕ್ಯಾಂಪನ್ನ ಆಶ್ರಯ ಫೌಂಡೇಶನಿಂದ ಮೊದಲನೇ ಬಾರಿಯಾಗಿ ಇದು ನಮ್ಮದು ಮೊದಲನೇ ಬಾರಿಯಾಗಿ ಚಿಕ್ಕಮಗಳೂರಲ್ಲಿ ಮಾಡ್ತಾ ಇದ್ದೀವಿ.
ಮೇಡಮ್, ಕ್ಯಾಮ್ರಾ ನೋಡಿ.
ಇದು ಕೃಷ್ಣೇಗೌಡರು, ಡಾಕ್ಟರ್ ಕೃಷ್ಣೇಗೌಡರು ಮಾರ್ಗದರ್ಶನದಲ್ಲೇ ಮಾಡ್ತಾ ಇದ್ದೀವಿ. ಆಶಾ ಕಿರಣ ಅಂತ ಒಂದು ಟ್ರಸ್ಟ್ ಆಲ್ರೆಡಿ ಅವರು ಮೂವತ್ನಾಲ್ಕು ವರ್ಷದಿಂದ ನಡೆಸ್ತಾ ಇದ್ದಾರೆ. ಅದು ಬ್ಲೈಂಡ್ ಮಕ್ಕಳಿಗಾಗಿ ಜಾಸ್ತಿ ಅದರಲ್ಲಿ ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾ ಇದ್ದೀವಿ. ಅದಕ್ಕೆ ಇದು ಸಿಸ್ಟರ್ ಕನ್ಸರ್ನ್ ಥರ ಆಶ್ರಯ ಫೌಂಡೇಶನ್ ಅದರದ್ದೊಂದು ಬ್ರ್ಯಾಂಚು. ಇದರಲ್ಲಿ ನಾವು ಎಲ್ಲ ರೀತಿಯಾದ ಸೋಷಿಯಲ್ ಸರ್ವಿಸ್ನ ಮಾಡೋದಕ್ಕೋಸ್ಕರ ಇದನ್ನು ಓಪನ್ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಇದಕ್ಕೆ ಬರಬೇಕು, ಇದನ್ನು ಯೂಸ್ ಮಾಡ್ಕೋಬೇಕು. ಚಿಕ್ಕಮಗಳೂರು ಜನತೆ ಎಲ್ಲ ಬಂದುಬಿಟ್ಟು ಇದನ್ನ ಈ ಥರ ಡಾಕ್ಟರ್ಸ್ ಬೆಂಗಳೂರಿಂದ ಬರ್ತಾ ಇದ್ದಾರೆ ಅಂದರೆ ಅದು ನಮ್ಮದು ಲಕ್ ಅದು. ದಯವಿಟ್ಟು ಬಂದು ಎಲ್ಲರೂ ಇದನ್ನ ಭಾಗವಹಿಸ್ಬಿಟ್ಟು ಎಲ್ಲರೂ ಈ ಕ್ಯಾಂಪಲ್ಲಿ ಕ್ಯಾಂಪನ್ನ ಯೂಸ್ ಮಾಡ್ಕೊಳ್ಳಿ. ಏಳನೇ ತಾರೀಕು ಸಾಯಂಕಾಲ ಒಂದು ಟಾಕ್ ಇದೆ, ಇನಾಗ್ರೇಷನ್ ಇದೆ. ಆ ಟಾಕಲ್ಲಿ ಈ ಡಾಕ್ಟರ್ಸು ಮಾಹಿತಿ ಕೊಡ್ತಾರೆ. ತುಂಬ ಒಳ್ಳೆ ಮಾಹಿತಿ ಸಿಗುತ್ತೆ ಎಲ್ಲರಿಗೂ. ನೆಕ್ಸ್ಟ್ ಸ್ಥಳ ಎ ಐ ಟಿ ಕಾಲೇಜಲ್ಲಿ, ಜಿಲ್ಲಾ ಒಕ್ಕಲಿಗ ಸಮುದಾಯ ಭವನ. ನೆಕ್ಸ್ಟ್ ಡೇ ನಮ್ಮದು ಮಾ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೂರನೇ ತ ಮೂರು ಗಂಟೆ ತನಕ ಉಚಿತವಾದ ಸರ್ವಿಸ್ಗಳಿದ್ದಾವೆ. ಎಲ್ಲರೂ ಬಂದುಬಿಟ್ಟು ಇದನ್ನು ಯೂಸ್ ಮಾಡ್ಕೋಬೇಕು. Thank you.
ನಾನು ಡಾಕ್ಟರ್ ಗೌರಿ ವರುಣ್. ಆ, ನಮ್ಮ ಆಶ್ರಯ ಸಂಸ್ಥೆ ವತ್- ಆಶ್ರಯ ಫೌಂಡೇಶನ್ ಸಂಸ್ಥೆ ಕಡೆಯಿಂದ ನಾವು ಇ- ಇ- ಇದೇ ಆ, ಡಿಸೆಂಬರ್ ಏಳನೇ ತಾರೀಕು ಮತ್ತು ಎಂಟನೇ ತಾರೀಕು ಒಂದು ಹೆಲ್ತ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಸಾಯಂಕಾಲ ಏಳನೇ ತಾರೀಕು ತಮಗೆಲ್ಲ ಡಾಕ್ಟರ್ ಪರಿಮಳಾ ದೇವಿ ಅಂತ ಮತ್ತು ಡಾಕ್ಟರ್ ವಿನುತಾ ಅಂತ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಅವರಿಬ್ಬರು ಕ್ಯಾನ್ಸರ್ ಕುರಿತು, ಸರ್ವೈಕಲ್ ಕ್ಯಾನ್ಸರ್ ಕುರಿತಾಗಿ ಮತ್ತು ಇನ್ಫರ್ಟಿಲಿಟಿ ಬಗ್ಗೆ ಮಾತಾಡಿ ಎಲ್ಲ ತಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಾರೆ. ನೆಕ್ಸ್ಟ್ ಡೇ ಎಂಟು ಗಂಟೆಗೆ, ಎಂಟನೇ ತಾರೀಕು ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಉಚಿತ ಕ್ಯಾಂಪ್ ಇರುತ್ತೆ. ಅದರಲ್ಲಿ ಡಾಕ್ಟರ್ ಪರಿಮಳಾ ದೇವಿ ಕೂಡ ಮತ್ತೆ ವಿನುತಾ ಅವರು ಕೂಡ ಆ, ತಮಗೆ ಲಭ್ಯವಿರ್ತಾರೆ ಆ, ಉಚಿತ ಚಿಕಿತ್ಸೆಗೋಸ್ಕರ ಕೊಡ್ ಕೊಡಲಿಕ್ಕೆ. ಅದರ ಅದರ ಜೊತೆ ಡಾಕ್ಟರ್ ಪವಿತ್ರ ಅಂತ ಮನೋವೈದ್ಯರು ಇರ್ತಾರೆ. ಆಮೇಲೆ ಜ ಡಾಕ್ಟರ್ ಜಿಲಿಯನ್ ಅಂತ ಸ- ಚರ್ಮ ರೋಗ ತಜ್ಞರು ಇರ್ತಾರೆ. ಆಮೇಲೆ ಡಾಕ್ಟರ್ ರಶ್ಮಿ ಅಂತ ಕಣ್ಣಿನ ಡಾಕ್ಟರು ಇರ್ತಾರೆ. ಆಮೇಲೆ ಡಾಕ್ ಮತ್ತು ಡಾಕ್ಟರ್ ವಿನಯ್ ಅವರು ಕೂಡ ಅವೈಲೇಬಲ್ ಇರ್ತಾರೆ. ಹಾಗೆ ಡಾಕ್ಟರ್ ಪ್ರಶಸ್ತಿ ಮತ್ತು ಡಾಕ್ಟರ್ ಜ್ಯೋತಿ ಕೃಷ್ಣ ಅವರು ಕೂಡ ಆ, ಸ್ತ್ರೀ ರೋಗ ಮತ್ತು ಗರ್ಭಾವಸ್ಥೆ ಇದಕ್ಕೆ ಅವರು ಕೂಡ ಅವೈಲೇಬಲ್ ಇರ್ತಾರೆ. ಹಾಗೆ ನಾನು ಕೂಡ ಡಾಕ್ಟರ್ ಗೌರಿ, ಆಯುರ್ವೇದ ತಜ್ಞ, ಆ, ನಾನು ಕೂಡ ಅವೈಲೇಬಲ್ ಇರ್ತೀನಿ. ಹಾಗೂ ಡಾಕ್ಟರ್ ವರ್ಷ ಅವರು ನ್ಯೂಟ್ರಿಷನ್ ಅದಕ್ಕೋಸ್ಕರ ಅವೈಲೇಬಲ್ ಇರ್ತಾರೆ. ಸೊ ಇದನ್ನೆಲ್ಲ ತಾವು ಸದುಪಯೋಗ ಪಡಿಸ್ಕೊಂಡು ಬಿಡ್ ತ- ಪ- ಪಡ್ಕೊಳ್ಳಿ. ಹೇಳಿ ಡಾಕ್ಟರ್ ಜಿಲಿಯನ್ ಕೂಡ ಚರ್ಮ ರೋಗದ ಬಗ್ಗೆ ಅವರು ಕೂಡ ಅವೈಲೇಬಲ್ ಇರ್ತಾರೆ. ಸೊ ಇದನ್ನೆಲ್ಲ ನಮ್ಮ ಚಿಕ್ಕಮಗಳೂರು ಜನತೆ ಸುತ್ತಮುತ್ತಲು ಹಳ್ಳಿ ಕಡೆಯಿಂದ ಎಲ್ಲರೂ ಬಂದು ಅದನ್ನ ಉಪಯೋಗ ತಗೊಳ್ಳಿ. ಆಮೇಲೆ ಅದೇ ರೀತಿ ನಾವು ಸರ್ವೈಕಲ್ ಕ್ಯಾನ್ಸರನ್ನು ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡಿ ಕಂಡು ಹಿಡ್ಕೊಳ್ಬೋದು. ಅದು ಕೂಡ ಉಚಿತವಾಗಿ ಡಾಕ್ಟರ್ ರಶ್ಮಿ ಅವ್ರು ಮತ್ತು ಅವ್ರ ತಂಡದವರು, ಆ, ಸೌ ಡಾಕ್ಟರ್ ಸೌಮ್ಯ ಮತ್ತು ಅವ್ರ ತಂಡದವರೆಲ್ಲ ಮಾಡಿಕೊಡ್ತಾರೆ. ಸೊ ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ಸ್ಥಳ ಆ, ಬಂದ್ಬಿಟ್ಟು ನಿಮಗೆ ಒಕ್ಕಲಿಗರ ಭವನ, ವಿ ಜಿ ಎಸ್ ಸರ್ಕಲ್ ಅಥವಾ ಎ I T circle ಅಂತಲೂ ಹೇಳ್ತಾರೆ, ಅಲ್ಲಿದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆ, ಸಾಯಂಕಾಲ ಮೂರು ಗಂಟೆವರೆಗೂ. ಆ, ಎಲ್- ದಯವಿಟ್ಟು ಎಲ್ಲರೂ ಬಂದು ಸದುಪಯೋಗ.
ಸುದ್ದಿಗೋಷ್ಠಿಯಲ್ಲಿ ವಿಪಿ ಸಾಗರ್, ಡಾಕ್ಟರ್ ವರ್ಷ ಎ ಗೌಡ, ಡಾಕ್ಟರ್ ಗೌರಿ ವರುಣ್, ದಿವ್ಯಾ ಉಪಸ್ಥಿತರಿದ್ದರು.